O MANASE ಚಾನೆಲ್ಗೆ ಎಲ್ಲರಿಗೂ ಸ್ವಾಗತ. ಹೊಸದಾಗಿ ನೋಡುವವರು ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ, ಪೂರ್ತಿ ವಿಡಿಯೋ ನೋಡಿ. ಪ್ರತಿಯೊಬ್ಬರಿಗೂ ಆಸೆಗಳು ಇದ್ದೇ ಇರುತ್ತೆ. ಪ್ರತಿಯೊಬ್ಬರಿಗೂ ಅವರದೇ ಆದ ಮನಸ್ಸಿನ ಬಯಕೆಗಳು ಇರುತ್ತೆ. ಹೆಂಗಸರ ಎದೆ ನೋಡೋಕೆ ಇಷ್ಟ. ತುಂಬಿದ ಎದೆ ನೋಡಲು ಆಸೆ ಪಡುತ್ತಾರೆ. ಹಾಗೆ ಎದೆ ಕುಡಿಯಲು ಇಷ್ಟ ಪಡುತ್ತಾರೆ. ಕೆಲವರು ಹೆಂಗಸರ ಎದೆ ಸಿಕ್ಕಾಗ ಏನೆಲ್ಲಾ ಮಾಡಬೇಕೆಂದು ಕಲ್ಪನೆ ಮಾಡಿಕೊಂಡಿರುತ್ತಾರೆ. ಸಿಕ್ಕಾಗ ತುಂಬಾ ಇಷ್ಟಪಟ್ಟು ಕುಡಿಯುತ್ತಾರೆ. ಇದು ಕುಡಿಯದಿದ್ದರೆ ಮನಸ್ಸಿಗೆ ನೆಮ್ಮದಿ ಇರಲ್ಲ. ಪೂರ್ತಿ ಸುಖ ಸಿಗಲ್ಲ. ಕೆಲವರು ಹೆಂಗಸರಲ್ಲಿ ಹಾಲು ಇರದಿದ್ದರೂ ಕುಡಿಯೋಕೆ ಇಷ್ಟ ಪಡುತ್ತಾರೆ. ಕುಡಿಯುವಾಗ ಏನೋ ಒಂಥರಾ ಹೇಳಿಕೊಳ್ಳಲಾಗದ ಖುಷಿ. ಹಾಲು ಕುಡಿದಂತೆ ಮಾಡುತ್ತಾರೆ. ಕಪ್ಪು ದ್ರಾಕ್ಷಿ ಬಾಯಿಯಲ್ಲಿ ಹಾಕಿ ಚೀಪುತ್ತಾರೆ. ಕೆಲವರು ಆಟದ ನಂತರ ಕುಡಿಯುತ್ತಾರೆ. ಇನ್ನು ಕೆಲವರು ಮೊದಲೇ ಕುಡಿಯುತ್ತಾರೆ. ಹಾಲು ಇರದಿದ್ದರೂ ಕುಡಿದು ಸಂತಸ ಪಡುತ್ತಾರೆ. ಹೆಂಗಸರು ಹೇಗೆ ಇರಲಿ, ಅವರ ಎದೆ ಪೂರ್ತಿ ಗಂಡಸರು ಬೇಕಾಗುವಷ್ಟು ಕುಡಿಯುತ್ತಾರೆ. ಎದೆ ಸಣ್ಣದು ಇರಲಿ, ತುಂಬಾ ದೊಡ್ಡದು ಇದ್ದರೂ, ಹೇಗೆ ಇದ್ದರೂ ಇಷ್ಟಪಡುತ್ತಾರೆ. ಅದು ಕುಡಿದರೆ ಏನೋ ಖುಷಿ. ತುಂಬಾ ರಿಲ್ಯಾಕ್ಸ್ ಆಗುತ್ತೆ. ಯಾವ ಹೆಂಗಸರ ಹತ್ತಿರ ಹೋದರೂ ಎದೆ ಹೆಂಗಸರು ಕೊಟ್ಟು ಕುಡಿಸುತ್ತಾರೆ. ಕುಡಿಯಲು ಕೊಡುತ್ತಾರೆ. ಎಷ್ಟು ಕುಡಿದರೂ ಬೇಜಾರಾಗಲ್ಲ. ಎಲ್ಲಾ ವಯಸ್ಸಿನ ಹೆಂಗಸರು ಸಹ ಆಟ ಆಡುವಾಗ ಎದೆ ಕುಡಿಯಲು ಹೇಳುತ್ತಾರೆ. ನಿಮಗೆ ತೃಪ್ತಿ ಆಗುವಷ್ಟು ಕುಡಿಸುತ್ತಾರೆ. ಅದನ್ನು ಕುಡಿದು ಸುಖ ಅನುಭವಿಸುತ್ತಾರೆ. ಅದು ನೋಡಲು ಸಹ ತುಂಬಾ ಇಷ್ಟಪಡುತ್ತಾರೆ. ಒಬ್ಬೊಬ್ಬರಿಗೆ ಒಂದೊಂದು ತರ ಇದ್ದರೆ ಇಷ್ಟವಾಗುತ್ತೆ. ಅದು ನೋಡಲು ತುಂಬಾ ಸುಂದರವಾಗಿ ಆಕರ್ಷಣೆ ಇರುತ್ತೆ. ಎದೆ ಕುಡಿಯುತ್ತಾ ಇದ್ದರೆ ಹೆಂಗಸರಿಗೂ ಎಲ್ಲಿಲ್ಲದ ಸಂತೋಷ ಆಗುತ್ತೆ. ಇದೇ ರೀತಿಯ ಇನ್ನೊಂದು ಮಾಹಿತಿಯ ವಿಡಿಯೋ ಜೊತೆಗೆ ಮತ್ತೆ ಸಿಗುತ್ತೇನೆ.